ಎಸ್, ಇನ್ನು ಕಾಂಗ್ರೆಸ್ನಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಮೊಳಗ್ತಾ ಇದೆ. ದಲಿತ ವರ್ಗದ ನಾಯಕರು ತಾವು ಕೂಡ ದಾಳ ಉರುಳಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಗಿದ್ರೆ ಯಾರವರು, ಯಾರಿದ್ದಾರೆ ನಾಯಕರು ಆ ರೀತಿ ಹೇಳೋರು? ಎಸ್, muniyappa ಅವರಿಗೆ ಜಯವಾಗಲಿ ಅಂತ ಘೋಷಣೆಗೆ ಮೊಳಗಿದೆ. ದಲಿತ C M K H Muniyappa ಸಾಹೇಬ್ರಿಗೆ ಜಯ, ಮುಂದಿನ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಚಾನ್ಸಸ್ ಇದ್ದಾವೆ ಅಂತ ಅಭಿಮಾನಿಗಳು muniyappa ಪರ ಘೋಷಣೆ ಕೂಗಿದ್ದಾರೆ. ಏ ಹಾಗೆಲ್ಲ ಕೂಗಬೇಡಿ ಅಂತ ಹೇಳಿ muniyappa ಅಲ್ಲಿಂದ ಹೊರಟೋಗಿದ್ದಾರೆ. siddaramaiah ನವರೇ ಐದು ವರ್ಷ ಸಿ ಎಂ ಆಗಿರ್ತಾರೆ ಕಣ್ರಪ್ಪ, ಕುರ್ಚಿ ಖಾಲಿ ಇಲ್ಲ ಸದ್ಯಕ್ಕೆ, ಹಾಗೆಲ್ಲ ಕೂಗಬೇಡಿ ಅಂತ ಅಭಿಮಾನಿಗಳನ್ನು ಸಮಾಧಾನಪಡಿಸಿದ್ದಾರೆ K H Muniyappa ಅವರು. ಸೊ ಅವರು ಕೂಡ ದಲಿತ ಸಿ ಎಂ ರೇಸ್ನಲ್ಲಿರುವಂಥವ್ರು. ಸಚಿವ ಸ್ಥಾನಕ್ಕಾಗಿ ಈ ಹಿಂದೆನೂ ಕೂಡ ಸ್ವಲ್ಪ ಇರುಸು ಮುರುಸಿನ ಮತ್ತು ಟಿಕೆಟ್ ವಿಚಾರವಾಗಿ ಕೂಡ ಇರುಸು ಮುರುಸಿನ ಒಂದಷ್ಟು ನಡೆ ನಡೆದಿತ್ತು. ಮಗಳಿಗೆ ಸ್ಥಾನ ಕೊಡುವಂಥದ್ದಾದರೆ ನಾನು ತ್ಯಾಗ ಮಾಡ್ತೀನಿ ಸಚಿವ ಸ್ಥಾನ ಅನ್ನೋದು ಕೂಡ ಇತ್ತೀಚೆಗಷ್ಟೇ ಹೇಳಿದರು. ಆದರೆ ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಅಲ್ಲಿ ಅಭಿಮಾನಿಗಳು ಮುಂದಿನ C M Dalit C M K H Muniyappa ಸಾಹೇಬ್ರಿಗೆ ಜಯವಾಗಲಿ ಅಂತ ಹೇಳ್ತಿದ್ದಂಗೆ ತಕ್ಷಣ ಎಚ್ಚೆತ್ಕೊಂಡ್ಬಿಟ್ರು ಅವರು. ಏ ಹಂಗೆಲ್ಲ ಕೂಗ್ಬೇಡ್ರಪ್ಪ, ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ.
ಮುಂದಿನ ದಲಿತ ಮುಖ್ಯಮಂತ್ರಿ muniyappa ಸಾಹೇಬರಿಗೆ, ಮುಂದಿನ ದಲಿತ ಮುಖ್ಯಮಂತ್ರಿ muniyappa ಸಾಹೇಬರಿಗೆ, ಮುಂದಿನ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ muniyappa ಸಾಹೇಬರಿಗೆ, ಮುಂದಿನ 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 ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ muniyappa ಸಾಹೇಬರಿಗೆ.
ಸಿ ಎಂ ಡಿ ಸಿ ಎಂಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ high command ನಾಯಕರು. ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ನಾಯಕತ್ವ ವಿಚಾರಕ್ಕೆ ಕಿತ್ತಾಡ್ತಾ ಇದ್ದವರಿಗೆ ಚೆಕ್ಮೇಟ್ ಕೊಟ್ಟಿದ್ದಾರೆ. ಬಿಹಾರ ಚುನಾವಣೆ ನಡೀತಾ ಇದೆ, ಬಹುದೊಡ್ಡ ಎಕ್ಸಾಂಪಲ್ ಆಗಬಹುದು ರಾಜ್ಯ ಮತ್ತು ರಾಷ್ಟ್ರ ನಾಯಕರಿಗೆ. ಆದರೆ ಪ್ರಚಾರದಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಇಲ್ಲ. ಚುನಾವಣಾ ಸ್ಟಾರ್ ಕ್ಯಾಂಪೇನರ್ಗಳ ಪಟ್ಟಿಯಲ್ಲೂ ಕೂಡ ಅವರ ಹೆಸರಿಲ್ಲ. ಸೊ ಒಂದು ದೊಡ್ಡ ಬ್ರೇಕ್ ಥ್ರೂ ಕೊಟ್ಟಿದ್ಯಾ ಅವ್ರಿಗೆ ಅಂತ, ಒಂದು ದೊಡ್ಡ ಬ್ರೇಕ್. ಯಾಕೆಂದರೆ ಅಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಅಹಿಂದ ಮತಗಳು ನಿರ್ಣಾಯಕ ಆದರೂ ಕೂಡ ಸಿ ಎಂ siddaramaiah ರನ್ನ ಬಳಸ್ಕೊಂಡಿಲ್ಲ. ಅಹಿಂದ ನಾಯಕ ಸಿ ಎಂ siddaramaiah ರನ್ನ ಬಳಸ್ಕೊಳ್ಳದಿರೋದೇನೆ ಆಶ್ಚರ್ಯ ತರ್ತಾ ಇದೆ ಎಲ್ರಿಗೂ. ಈಗ ಮೂವರು ಸಚಿವರ ಎರಡು ತಂಡಗಳಿಗೆ ಮಾತ್ರ high command ಮಣೆ ಹಾಕಿದೆ. ಸೊ ಹಾಗಾಗಿ ಯಾಕೋ ಇಲ್ಲಿ ಕಿತ್ತಾಟ ಜಾಸ್ತಿ ಆಗಿದೆ ನಿಮ್ಮದು ಅಂತ ಏನಾದರೂ ಒಂದು ಎಚ್ಚರಿಕೆಯ ಮೆಸೇಜ್ ಪಾಸ್ ಮಾಡಿದ್ದಾರಾ ಅಂತ high command ಶಾಕ್ ಕೊಟ್ಟಿದ್ದಾರೆ.
ಕಿತ್ತಾಟಗಳನ್ನು ಕಡಿಮೆ ಮಾಡ್ಕೊಳ್ಳಿ, ಇಂಪ್ಯಾಕ್ಟ್ ಆಗೋದನ್ನು ತಪ್ಪಿಸಿ ಅನ್ನುವಂಥ ಉದ್ದೇಶಕ್ಕೆ ಏನಾದರೂ ಅವರನ್ನ ಕೈ ಬಿಟ್ಟಿದ್ದಾರಾ? ಯಾಕೆಂದರೆ D C M D K Shivakumar ಆಗಲಿ, ಸಿ ಎಂ siddaramaiah ಆಗಲಿ, ಈ ಹಿಂದೆನೂ ಕೂಡ ಬಿಹಾರಕ್ಕೆ ಪ್ರವಾಸ ಹೋಗಿದ್ದರು. ಅಲ್ಲಿಯೂ ಕೂಡ ಸಾಕಷ್ಟು ಅಭೂತಪೂರ್ವ ಸ್ವಾಗತ ಸಿಕ್ಕಿತ್ತು ಆ ಭಾಗದಲ್ಲಿ. ಆದರೆ ಈಗ ಸ್ಟಾರ್ ಕ್ಯಾಂಪೇನರ್ಗಳ ಪಟ್ಟಿಯಿಂದ ಅವ್ರನ್ನ ಕೈ ಬಿಡಲಾಗಿದೆ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಎ ಐ ಸಿ ಸಿ ಸೂಚನೆ ಮೇರೆಗೆ ಈ ಒಂದು ನಾಯಕರನ್ನು ಕೈ ಬಿಡಲಾಗಿದೆಯಾ ಅಂತ. ಯಾಕೆಂದರೆ ಎರಡು ಮೂರು ಸಚಿವರ ತಂಡ ಮಾತ್ರ ರಚನೆ ಮಾಡಲಾಗಿದೆ. ಸೊ ಹಾಗಾಗಿ ಒ ಬಿ ಸಿ ಮತ್ತು ಇ ಬಿ ಸಿ ಮತ ಬ್ಯಾಂಕ್ ಹೆಚ್ಚಾಗಿರೋದ್ರಿಂದ siddaramaiah ರನ್ನು ಬಳಸ್ಕೊಂಡಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ, ಅನುಮಾನಗಳು ಕಾಡ್ತಾ ಇದೆ. ಎಸ್, ನಮ್ಮ ಪ್ರತಿನಿಧಿ ದೀಪಾ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ದೀಪಾ, ಈಗಾಗಲೇ ಒಂದು ರೌಂಡ್ ಬಿಹಾರಕ್ಕೆ ಹೋಗಿ ಬಂದಿದ್ದಾರೆ ನಾಯಕರು. ಆದರೆ ಈ ರೌಂಡಲ್ಲಿ ಅಂದರೆ ಮಹತ್ತರವಾದಂಥ ಘಟ್ಟ ಇದು, ಎಲೆಕ್ಷನ್ ಹತ್ರ ಬರ್ತಾ ಇದ್ದಾಗೇ ಯಾಕೆ ಇವರನ್ನ ಸ್ಟಾರ್ ಕ್ಯಾಂಪೇನರ್ಗಳ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರಾ? ಏನು ನಡೆ ನಡೆದಿದೆ high command ದು ಅಂತ?
ಗುರುಪ್ರಸಾದ್, ಒಂದ್ ರೀತಿಯಾಗಿ ಅಂದ್ರೆ ಒಂದಿಷ್ಟು ಸಚಿವರುಗಳಿಗೆ ಮತ್ತೆ ಸಿಎಂಗೆ ಒಂದು ಟೈಮ್ ಟೇಬಲ್ ಅನ್ನ ಹಾಕಿಕೊಟ್ಟು ಇಂತಿಂತಹ ದಿನ ಪ್ರಚಾರಕ್ಕೆ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಐಸಿಸಿ ಹೇಳಿದೆ. ಆದ್ರೆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಸಿಎಂ ಹೆಸರಿಲ್ಲದೆ ಇರುವಂತಹದ್ದು ಎಲ್ಲೊಂದ್ ಕಡೆ ಹಲವು ಅನುಮಾನಗಳಿಗೆ ಕಾರಣ ಆಗ್ತಿದೆ. ಅದು ಇಂತಹ ಪೀಕ್ ಟೈಮ್ ಅಲ್ಲಿ ಒಂದು ಬಿಹಾರ ಚುನಾವಣೆಯ ಜೊತೆ ಜೊತೆಗೆ ಇಲ್ಲಿ ನಾಯಕತ್ವ ಬದಲಾವಣೆ ಅನ್ನುವಂತಹ ವಿಚಾರ ಎದ್ದಂತಹ ಸಮಯದಲ್ಲೇ ಅವರನ್ನ ಸ್ಟಾರ್ ಪ್ರಚಾರಕರ ಪಟ್ಟಿಯಿಂದ ಹೊರಹಾಕಿರುವಂತಹದ್ದು ಅಥವಾ ಅವರ ಹೆಸರನ್ನ ಹಾಕದೇ ಇರುವಂತಹದ್ದು ಆ ಸಹಜವಾಗಿ ಅನುಮಾನಗಳಿಗೆ ಕಾರಣ ಆಗ್ತಿದೆ. ಒಬಿಸಿ ಸೇರಿದಂತೆ ಆ ಸಿಎಂ siddaramaiah ಪ್ರತಿನಿಧಿಸುವಂತಹ ಸಮುದಾಯಗಳಿಗೆ ಸಂಬಂಧಪಟ್ಟಂತಹ ಆ ಜನ ಜಾಸ್ತಿ ಇರುವಂತಹ ಕ್ಷೇತ್ರಗಳಲ್ಲೂ ಕೂಡ ಸಿಎಂ siddaramaiah ಅವರ ಹೆಸರನ್ನ ಅಲ್ಲಿ ಹಾಕಿ ಸ್ಟಾರ್ ಪ್ರಚಾರಕರ ಪಟ್ಟಿ ಅನ್ನುವಂತಹದನ್ನ ಅನೌನ್ಸ್ ಮಾಡಬಹುದಿತ್ತು. ಆದ್ರೆ ಅದನ್ನು ಕೂಡ ಮಾಡದೇ ಇರುವಂತಹದ್ದು ಎಐಸಿಸಿ ತಲೆಯಲ್ಲಿ ಏನ್ ಓಡ್ತಿದೆ ಅನ್ನುವಂತಹದ್ದು ಒಂದು ಕಡೆ. ಆದ್ರೆ ಯಾಕೆ ಅವರನ್ನ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಹಾಕ್ಲಿಲ್ಲ ಹೆಸರು ಅನ್ನುವಂತಹದ್ದಕ್ಕೂ ಕೂಡ ಒಂದಿಷ್ಟು ಅನುಮಾನ ಕಾಡ್ತಾ ಇರುವಂತಹದ್ದು. ಆದ್ರೆ ಆ ನಿಜಕ್ಕೂ ಅಂದ್ರೆ siddaramaiah ಅನ್ನುವಂತಹ ಫೇಸ್ ಆಗ್ಲಿ ಅಥವಾ siddaramaiah ಸಿಎಂ ಅನ್ನುವಂತಹದ್ದ ಹುದ್ದೆ ವಿಚಾರ ಆಗ್ಲಿ ಬಿಹಾರದ ಕೆಲ ಭಾಗಗಳಲ್ಲಿ ಗೊತ್ತಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಏನಾದ್ರೂ ಆ ರೀತಿಯಾದಂತಹ ಪಟ್ಟಿ ರೆಡಿ ಮಾಡಿದ್ರು ಅಥವಾ ಬೇಕು ಅಂತಲೇ ಈ ಅವರ ಹೆಸರನ್ನ ಹಾಕದೇ ಇರುವಂತಹದ್ದ ಅನ್ನುವಂತಹ ಪ್ರಶ್ನೆಗಳು ಉಟ್ಕೊಂಡಿರುವಂತಹದ್ದು. ಅದಕ್ಕೆ ಎಐಸಿಸಿನೇ ಉತ್ತರ ಕೊಡ್ಬೇಕು. ಆದ್ರೂ ಕೂಡ ಸಚಿವರುಗಳು
ದೀಪಾ, ಈಗ ಆಂಧ್ರ ಚುನಾವಣೆ ನಡೆದಾಗ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಾದಾಗ, ಯಾಕೆಂದರೆ ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ಸನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕಿದ್ದರು ಇಬ್ಬರೇ ನಾಯಕರು, ಅಂದರೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದಂಥವ್ರು. ಯಾಕೆ ಅಂದರೆ ಮಿಸ್ಲೀಡ್ ಏನಾದರೂ ಆಗಿದೆಯಾ high command ಗೆ ಕರ್ನಾಟಕದಲ್ಲಿ ಆಗ್ತಾ ಇರೋಂಥ ಈ ಡೆವಲಪ್ಮೆಂಟ್ಸಿಂದ ಅಂತ?
ಆ ಗುರುಪ್ರಸಾದ್, ಒಂದು ರೀತಿಯಾಗಿ ಎಐಸಿಸಿ ಅಧ್ಯಕ್ಷರನ್ನ ಹಾಕಿದ್ದಾರೆ, ಅದು ಕರ್ನಾಟಕ ಅನ್ನುವಂತಹ ನಿಟ್ಟಿನಲ್ಲಿ ಅವರ ಹೆಸರನ್ನ ಹಾಕಿರುವಂತಹದ್ದು. ಉಳಿದಂತೆ siddaramaiah ಅವರನ್ನ ಹೆಸರು ಹಾಕದೇ ಇರೋದಕ್ಕೆ ಸಹಜವಾಗಿ ನೀವು ಕೇಳಿದಂತೆ ಹಲವಾರು ಪ್ರಶ್ನೆಗಳು ಉಟ್ಕೊಂಡಿರೋದಂತೂ ನಿಜ. ಯಾಕಂದ್ರೆ ಅವರಿಗೆ ಸ್ಟೇಬಲ್ ಆಗಿ ಇರುವಂತಹ ಸರ್ಕಾರ ಕರ್ನಾಟಕದಲ್ಲಿ ಮಾತ್ರ. ಮಾದರಿ ಸರ್ಕಾರ ಅನ್ನುವಂತಹದ್ದು ಅವ್ರು ಏನಾದ್ರೂ ತೋರಿಸ್ಬೇಕು ಅಥವಾ ಗ್ಯಾರಂಟಿ ವಿಚಾರವಾಗಿ ಏನಾದ್ರೂ ಕಾಂಗ್ರೆಸ್ ತೋರಿಸ್ಬೇಕು ಅನ್ನುವಂತಹದ್ದೇ ಇದ್ದಲ್ಲಿ ಅದು ಕರ್ನಾಟಕ ಮಾತ್ರ. ಆದ್ರೆ ಇವರನ್ನ ಹಾಕದೇ ಇರುವಂತಹದ್ದು ಮುಂಬರುವಂತಹ ದಿನಗಳಲ್ಲಿ ನಾಯಕತ್ವ ವಿಚಾರವಾಗಿಯೂ ಕೂಡ ಇದು ಮುನ್ಸೂಚನೆಯ ಅನ್ನುವಂತಹ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಆದ್ರೆ siddaramaiah ಅನ್ನುವಂತಹ ನಾಯಕರು ಕೇವಲ ಒಂದು ಸಮುದಾಯ ಅಲ್ಲ, ಒಬಿಸಿ ಸೇರಿದಂತೆ, ಅಹಿಂದ ಸೇರಿದಂತೆ, ಕುರುಬ ಸೇರಿದಂತೆ ಅನೇಕ ಸಮುದಾಯಗಳ ನಾಯಕ ಅಂತ ಹೆಸರು ತೆಗೆದುಕೊಂಡಿರುವಂತವ್ರು, ಅದಕ್ಕೆ ಬೇಕಾದಂತಹ ಎಲ್ಲಾ ಯೋಜನೆಗಳನ್ನ ಕೊಟ್ಟಂತವ್ರು. ಆದ್ರೂ ಕೂಡ ಅವರ ಹೆಸರನ್ನ ಹಾಕದೇ ಇರುವಂತಹದ್ದು ಆ ಹಲವು ಅನುಮಾನ. ಇದರ ಜೊತೆಗೆ ಅವ್ರೇನಾದ್ರೂ ಮುಂಬರುವಂತಹ ದಿನಗಳಲ್ಲಿ ಅವರನ್ನ ಇನ್ವೈಟ್ ಮಾಡದೆ ಪ್ರಚಾರವನ್ನ ಮುಗಿಸಿದ್ದೇ ಆಗಿದ್ದಲ್ಲಿ ಇದೊಂದು ದೊಡ್ಡ ಮುನ್ಸೂಚನೆ ಮುನ್ಸೂಚನೆಗೆ ನಾಂದಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ Guruprasad.
ಹ್ಮ್ ಹ್ಮ್ exactly yes thank you thank you Deepa ಮಾಹಿತಿಗೆ.